ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಆನ್ಲೈನ್ ಸರ್ಟಿಫಿಕೇಶನ್ ವೃತ್ತಿ ಪ್ರಗತಿಗೆ ಹೆಬ್ಬಾಗಿಲು ಈ ವಿಷಯದ ಕುರಿತು ಪೆಸಿಟಿಮ್ನ ಮೆಕ್ಯಾನಿಕಲ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಪ್ರವೀಣ್ R ಅವರಿಂದ ಮಾಹಿತಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪ್ರವೀಣ್. ನಾನು PESITMನ ಮೆಕ್ಯಾನಿಕಲ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಈ ದಿನ ನಾನು ಆನ್ಲೈನ್ ಸರ್ಟಿಫಿಕೇಷನ್ ವೃತ್ತಿ ಪ್ರಗತಿಗೆ ಹೆಬ್ಬಾಗಿಲು ಎಂಬ ವಿಷಯದ ಕುರಿತು ಮಾತನಾಡಲು ಬಂದಿದ್ದೇನೆ. ಈಗ PUC ನಂತರ ಹಲವು ವಿದ್ಯಾರ್ಥಿಗಳು ತಲೆಯಲ್ಲಿ ಬರುವುದು, ನಾವು ಇಂಜಿನಿಯರಿಂಗ್, ಮೆಡಿಕಲ್, ಅಗ್ರಿಕಲ್ಚರ್, ಡಿಗ್ರಿ ಅಥವಾ ಇನ್ನೂ ಯಾವುದಾದರೂ ಕೋರ್ಸ್ಗಳನ್ನು ಮಾಡಲು ಯೋಚಿಸಿರುತ್ತಾರೆ. ಅವರು ತಮ್ಮ ಸ್ನೇಹಿತರ ಜೊತೆ ಮಾತನಾಡಿ, ತನ್ನ ಕ್ಲೋಸ್ ರಿಲೇಟಿವ್ಸ್ಗಳ ಜೊತೆ ಮಾತನಾಡಿ ಕೋರ್ಸ್ಗಳನ್ನು ಡಿಸೈಡ್ ಮಾಡುತ್ತಾರೆ. ಅವರು ಮಾತನಾಡುವಾಗ ಒಂದಲ್ಲ ಒಂದು ಕಡೆ ಪ್ಲೇಸ್ಮೆಂಟ್ ಬಗ್ಗೆ ಮಾತನಾಡಿರುತ್ತಾರೆ. ಹೇಗಿದೆ ಪ್ಲೇಸ್ಮೆಂಟು ನಿಮ್ಮ ಕಾಲೇಜಿನಲ್ಲಿ, ಈ ಥರ ವಿಚಾರಿಸಿಕೊಂಡು ಒಟ್ಟು ಕಾಲೇಜಿನ ಹೊರಗೆ ಬರುವಕ್ಕಿಂತ ಮುಂಚೆ ಅವರು ಕೈಯಲ್ಲಿ ಒಂದು ಜಾಬನ್ನು ಖಚಿತಪಡಿಸಿಕೊಳ್ಳುವುದು ಅವರ ಉದ್ದೇಶವಾಗಿರುತ್ತದೆ. ಸೊ ಈಗ ನಾವು ಕ್ಯಾಂಪಸ್ ಪ್ಲೇಸ್ಮೆಂಟ್ಗಳಲ್ಲಿ ಮೂರು ವಿಧಗಳನ್ನಾಗಿ ನೋಡಬಹುದು. ಒಂದು ಆನ್ ಕ್ಯಾಂಪಸ್ ಪ್ಲೇಸ್ಮೆಂಟ್, ಎರಡು ಆಫ್ ಕ್ಯಾಂಪಸ್ ಪ್ಲೇಸ್ಮೆಂಟ್, ಮೂರು pool campus placement. On campus placement ಎಂದರೆ ಕಂಪನಿಗಳು ವಿದ್ಯಾರ್ಥಿಗಳನ್ನು ನೇಮಿಸಿಕೊಳ್ಳಲು ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಿಗೆ ಭೇಟಿ ನೀಡುತ್ತವೆ. ಅಲ್ಲಿ ನೇರವಾಗಿ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ಪರೀಕ್ಷಿಸಿ ಅವರನ್ನು ನೇಮಕ ಮಾಡಿಕೊಳ್ಳುತ್ತಾರೆ. ಇನ್ನು ಆಫ್ ಕ್ಯಾಂಪಸ್ ಪ್ಲೇಸ್ಮೆಂಟ್ನಲ್ಲಿ ವಿದ್ಯಾರ್ಥಿಗಳು ತಾವಾಗಿಯೇ ಕಂಪನಿಗಳನ್ನು ಸಂಪರ್ಕಿಸಿ ಜಾಬನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ಅವರಿಗೆ ಕೇವಲ ಡಿಗ್ರಿ ಸರ್ಟಿಫಿಕೇಟ್ನಿಂದ ಕೆಲಸ ತೆಗೆದುಕೊಳ್ಳಲು ಕಷ್ಟ ಸಾಧ್ಯ. ಈ ಸಂದರ್ಭದಲ್ಲಿ ನಮಗೆ ಅಡಿಷನಲ್ ಸ್ಕಿಲ್ಸ್ಗಳ ಬಗ್ಗೆ ಅರಿವಿದ್ದರೆ ಮಾತ್ರ ಕೆಲಸ ಗಿಟ್ಟಿಸಿಕೊಳ್ಳಲು ಸುಲಭವಾಗುತ್ತದೆ. ಇನ್ನು ಮೂರನೆಯದು ಪೂಲ್ ಕ್ಯಾಂಪಸ್ ಪ್ಲೇಸ್ಮೆಂಟ್. ಈ ಪ್ಲೇಸ್ಮೆಂಟಲ್ಲಿ ಒಂದೇ ನೇಮಕಾತಿಗೆ ಹಲವು ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿ ಅಲ್ಲಿ ತಮ್ಮ ಜಾಬನ್ನು ತೆಗೆದುಕೊಳ್ಳುತ್ತಾರೆ. ಇಂತಹ ಪ್ಲೇಸ್ಮೆಂಟನ್ನು ಪೂಲ್ ಕ್ಯಾಂಪಸ್ ಎಂದು ಕರೆಯುತ್ತಾರೆ. ಒಟ್ಟಿನಲ್ಲಿ ಒಬ್ಬ ವಿದ್ಯಾರ್ಥಿ ಈ ಪ್ರಸ್ತುತ ಸಂದರ್ಭದಲ್ಲಿ ಒಂದು ಒಳ್ಳೆಯ ಜಾಬನ್ನು ತಮ್ಮದಾಗಿಸಿಕೊಳ್ಳಲು ಒಂದು ಕೋರ್ಸ್ ಕಂಪ್ಲೀಟ್ ಮಾಡಿದರೆ ಮಾತ್ರ ಸಾಲದು. ಅದರ ಜೊತೆಗೆ ನಮ್ಮ ರೆಸ್ಯೂಮ್ನ ವ್ಯಾಲ್ಯೂ ಹೆಚ್ಚಿಸಲು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಸಹಾಯಕಾರಿಯಾಗಿದೆ. ಅದರಲ್ಲೂ ಆನ್ಲೈನ್ ಸರ್ಟಿಫಿಕೇಷನ್ ಉತ್ತಮ ಮಾರ್ಗವಾಗಿದೆ. ನಾನು ಈಗ ಈ ವಿಷಯದ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲನೆಯದು, ಆನ್ಲೈನ್ ಸರ್ಟಿಫಿಕೇಟ್ ಇಂದ ಕೌಶಲ್ಯ ಮತ್ತು ಜ್ಞಾನವನ್ನು ವರ್ಧಿಸುವುದು, enhancing skills and knowledge. So online certificate ವಿದ್ಯಾರ್ಥಿಗಳಿಗೆ ಹೊಸ ತಂತ್ರಜ್ಞಾನ, ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇನ್ನು ಮುಂತಾದ ವಿಷಯಗಳ ಬಗ್ಗೆ ಅರಿವು ಮೂಡಿಸಿಕೊಳ್ಳಬಹುದಾಗಿದೆ. ಎರಡನೆಯ ಅಂಶ, ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವುದು. ಅಂದರೆ ಈಗ ಜಾಬ್ ನೇಮಕಾತಿಯ ಸಂದರ್ಭದಲ್ಲಿ ಎರಡು ಸಮ ಅಭ್ಯರ್ಥಿಗಳು ಮೌಲ್ಯಮಾಪನ ಮಾಡುವಾಗ ಈ ಆನ್ಲೈನ್ ಸರ್ಟಿಫಿಕೇಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ ಅಧಿಕ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತದೆ. ಮೂರನೇ ಅಂಶ ಶೋಕೇಸಿಂಗ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್, ಪ್ರಾಯೋಗಿಕ ಅನುಭವವನ್ನು ಪ್ರದರ್ಶಿಸುವುದು. ಕೇಸ್ ಸ್ಟಡೀಸ್ ಮತ್ತು ನೈಜ ಪ್ರಪಂಚದ ಅನ್ವಯಿಕೆಗಳು ಉದ್ಯೋಗ ಸಂದರ್ಶನಗಳು ಸಮಯದಲ್ಲಿ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯವನ್ನು ಅನ್ವಯಿಸುವುದಿಲ್ಲ, ಹೆಚ್ಚು ಆತ್ಮವಿಶ್ವಾಸವನ್ನು ಉಂಟುಮಾಡುತ್ತದೆ. ನಾಲ್ಕನೇ ಅಂಶ ಫ್ಲೆಕ್ಸಿಬಿಲಿಟಿ ಅಂಡ್ ಕಾಸ್ಟ್ ಎಫೆಕ್ಟಿವ್ನೆಸ್, ನಮ್ಯತೆ ಮತ್ತು ವೆಚ್ಚ ಪರಿಣಾಮಕಾರಿತ್ವ. ಆನ್ಲೈನ್ ಪ್ರಮಾಣೀಕರಣಗಳನ್ನು ಒಬ್ಬ ಸ್ವಂತ ವೇಗದಲ್ಲಿ ಪೂರ್ಣಗೊಳಿಸಬಹುದು. ಸಾಮಾನ್ಯವಾಗಿ ಸಾಂಪ್ರದಾಯಿಕ ಕೋರ್ಸ್ಗಳಿಗಿಂತ ಕಡಿಮೆ ವೆಚ್ಚದಲ್ಲಿ ಎಲ್ಲ ಹಿನ್ನೆಲೆಯ ವಿದ್ಯಾರ್ಥಿಗಳು ಇವುಗಳನ್ನು ಮಾಡಬಹುದಾಗಿದೆ. ಒಟ್ಟಿನಲ್ಲಿ ಆನ್ಲೈನ್ ಸರ್ಟಿಫಿಕೇಷನ್ ವೃತ್ತಿ ಪ್ರಗತಿಗೆ ಮತ್ತು ವೃತ್ತಿಯನ್ನು ಆರಿಸಿಕೊಳ್ಳಲು ಸಹಾಯಕಾರಿಯಾಗಿದೆ. ಈಗ ನಾವು ಹಲವು ರೀತಿಯ ಸರ್ಟಿಫಿಕೇಟ್ಗಳ ಬಗ್ಗೆ ತಿಳಿಯೋಣ. ಒಬ್ಬ ವಿದ್ಯಾರ್ಥಿ ಬಿಸ್ನೆಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಕೋರ್ಸ್ಗಳನ್ನು ಮಾಡಿದ್ದರೆ ಅಂತಹ ವಿದ್ಯಾರ್ಥಿಗಳು ಮೊದಲನೆಯದಾಗಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಪ್ರೊಫೆಷನಲ್ PMP, ಹಾಗೆ digital marketing certification, financial modelling, valuation analyst, Six Sigma certification, lean, green belt, black belt ಹೀಗೆ ಮುಂತಾದ ಸರ್ಟಿಫಿಕೇಷನ್ಗಳನ್ನು ತೆಗೆದುಕೊಳ್ಳಬಹುದು. IT and computer science course ಮಾಡಿರುವ ವಿದ್ಯಾರ್ಥಿಗಳು full stack developer, certified ethical hacker, data science and machine learning ಹೀಗೆ ಮುಂತಾದ ಕೋರ್ಸ್ ಸರ್ಟಿಫಿಕೇಷನ್ ಅಲ್ಲಿ ಪರಿಣತಿಯನ್ನು ಹೊಂದಬಹುದು. ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿ ಕೋರ್ಸ್ ಮಾಡಿರುವ ವಿದ್ಯಾರ್ಥಿಗಳು AutoCAD certification, SolidWorks, internet of things, cloud computing ಹೀಗೆ ಹಲವು ಕೋರ್ಸ್ಗಳನ್ನು ಅವರು ಮಾಡಬಹುದಾಗಿದೆ. ಈ ಸರ್ಟಿಫಿಕೇಷನ್ ಕೋರ್ಸ್ಗಳು ಕೇವಲ ಡಿಗ್ರಿ ಸ್ಟೂಡೆಂಟ್ಸ್ಗಳಿಗೆ ಸೀಮಿತವಲ್ಲದೆ PUC ನಂತರವೂ ಹಾಗೂ 10th basis ಮೇಲೆಯೂ ಸಹ ಮಾಡಬಹುದು. Example, Python programming, Tally and account software, graphic design, cyber security, entrepreneurship courses, customer services and communication skills, nutrition and diet ಇನ್ನು ಮುಂತಾದವು. ಇಷ್ಟಲ್ಲದೆಯೂ ಇನ್ನೂ ಕೆಲವು ವ್ಯಕ್ತಿಗಳು ಸಮಯದ ತೊಂದರೆಗಳಿಂದ ತಾವು ಯಾವುದೇ ಕೋರ್ಸ್ ಅಥವಾ ವ್ಯಾಸಂಗವನ್ನು ಮಾಡದಿರುವವರು ಸಹ ಆನ್ಲೈನ್ ಸರ್ಟಿಫಿಕೇಷನ್ ಪಡೆದುಕೊಳ್ಳಬಹುದು. ಈ ಸರ್ಟಿಫಿಕೇಷನ್ಗಳಿಂದಲೇ ಅವರು ಜಾಬ್ಗಳನ್ನು ಮಾಡಬಹುದಾಗಿದೆ. ಉದಾಹರಣೆಗೆ smart phone internet basis training, data entry certification, electrical training, cooking and baking certification, catering and food safety, organic farming, fish farming, dairy and poultry etcetera. ನಾನು ಇಲ್ಲಿ ನನಗಾದಷ್ಟು ಕೋರ್ಸ್ಗಳ ಬಗ್ಗೆ ತಿಳಿಸಿದ್ದೇನೆ. ಆದರೆ ನೀವು ಈ ವಿಷಯದಲ್ಲಿ ಆನ್ಲೈನ್ ಸರ್ಚ್ ಮಾಡಿದರೆ ತುಂಬ ವಿಷಯಗಳು ಸಿಗುತ್ತವೆ. ಬಟ್ ಇಲ್ಲಿ ಯಾವ ಕೋರ್ಸ್ಗಳಿಗೆ ಉತ್ತಮ ಅವಕಾಶಗಳು ಇರುತ್ತವೆ ಎಂದರೆ, ಅವು ಗೌರ್ಮೆಂಟ್ ಸರ್ಟಿಫೈಡ್ ಅಥವಾ ಒಂದು ಒಳ್ಳೆಯ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಇದ್ದರೆ ಮಾತ್ರ ಸಾಧ್ಯ. ಸರಿಯಾದ ಕೋರ್ಸ್ಗಳನ್ನು ಹೇಗೆ ಆರಿಸುವುದು ಎಂಬ ಪ್ರಶ್ನೆಗೆ ನಾನು ಈ ಅಂಶಗಳನ್ನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಮೊದಲನೆಯದು, ನಾವು ಗೌರ್ಮೆಂಟ್ ಸರ್ಟಿಫೈಡ್ ಕೋರ್ಸ್ಗಳು, ಅಂದರೆ ಸರ್ಕಾರಿ ಪ್ರಮಾಣೀಕೃತ ಕೋರ್ಸ್ಗಳನ್ನು ಮಾಡುವುದನ್ನು ಬಯಸಿದರೆ ಸ್ವಯಂ, NSDC, PMKY ಈ ಥರ ಮುಂತಾದ ಪ್ಲ್ಯಾಟ್ಫಾರ್ಮ್ಗಳನ್ನು ನಾವು ಹೊಂದಬಹುದು. ಸ್ವಯಂ ಎಂದರೆ Study Web of Active Learning for Young Aspirant Minds. ಸ್ವಯಂ ಭಾರತ ಸರ್ಕಾರದಿಂದ ಪ್ರಾರಂಭಿಸಲಾದ ಉಚಿತ ಆನ್ಲೈನ್ ಕಲಿಕಾ ವೇದಿಕೆಯಾಗಿದೆ. ಇದು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ವೃತ್ತಿಪರರಿಗೆ ಉನ್ನತ ವಿಶ್ವವಿದ್ಯಾಲಯಗಳಿಂದ, ಅಂದರೆ ITIಗಳು, IIMಗಳು, ಇಗ್ನೋ ಇಂತಹ ಮುಂತಾದ ಉತ್ತಮ ಗುಣಮಟ್ಟದ ಕೋರ್ಸ್ಗಳನ್ನು ಒದಗಿಸುತ್ತದೆ. NSDC, National Skill Development Corporation. NSDC ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದ ಅಡಿಯಲ್ಲಿರುವ ಸರ್ಕಾರಿ ಸಂಸ್ಥೆಯಾಗಿದೆ. ಇದು ಯುವಕರಿಗೆ ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳನ್ನು ಒದಗಿಸುತ್ತದೆ. ಅವರಿಗೆ ಉದ್ಯೋಗಗಳನ್ನು ಪಡೆಯಲು ಅಥವಾ ವ್ಯವಹಾರಗಳನ್ನು ಪ್ರಾರಂಭಿಸಲು ಸಹಾಯ ಮಾಡುತ್ತದೆ. ಪ್ರಧಾನ ಮಂತ್ರಿ ಕುಶಾಲ್ ವಿಕಾಸ್ ಯೋಜನಾ, PMKY ಎಂಬುದು NSDC ಅಡಿಯಲ್ಲಿ ಭಾರತ ಸರ್ಕಾರದಿಂದ ಉಚಿತ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮವಾಗಿದೆ. ಇದು ನಿರುದ್ಯೋಗಿ ಯುವಕರು ಮತ್ತು ಶಾಲಾ ಕಾಲೇಜು ಬಿಟ್ಟವರಿಗೆ ಉದ್ಯೋಗ ಅಧಿಕಾರಿ ಕೌಶಲ್ಯಗಳನ್ನು ಕಲಿಯಲು ಸಹಾಯ ಮಾಡುತ್ತದೆ. ಈಗ ನಾನು ಹೇಳಿದ ಕೋರ್ಸ್ಗಳು ಗೌರ್ಮೆಂಟ್ ಸರ್ಟಿಫೈಡ್ ಕೋರ್ಸ್ಗಳ ಅಡಿಯಲ್ಲಿ ಬರುತ್ತದೆ. ಇದನ್ನು ಬಿಟ್ಟು ಇನ್ನೂ ಹಲವು ಆನ್ಲೈನ್ ಸರ್ಟಿಫಿಕೇಷನ್ ಕೋರ್ಸ್ಗಳು ಅಥವಾ ಪ್ಲ್ಯಾಟ್ಫಾರ್ಮ್ಗಳು ಸಿಗುತ್ತವೆ. ಅಂದರೆ ನೀವು ಫ್ರೀ ಲರ್ನಿಂಗ್ಗೆ ಎಕ್ಸಾಂಪಲ್ EDX, Harvard, MIT, IITಗಳಿಂದ ಉಚಿತ ಕೋರ್ಸ್ಗಳು ವಿತ್ ಆಪ್ಷನಲ್ ಪೇಯ್ಡ್ ಸರ್ಟಿಫಿಕೇಷನ್ ಸಹ ಹೊಂದಿದೆ. Coursera, free university courses. Next, Future Learns, ಉನ್ನತ ವಿಶ್ವವಿದ್ಯಾಲಯಗಳಿಂದ ಉಚಿತ ಸಣ್ಣ ಕೋರ್ಸ್ಗಳು. ಅದೇ ರೀತಿ Microsoft Learn, Google Developers, W3 Schools, free coding camp. ನೀವು ದೊಡ್ಡ ಕಂಪನಿಗಳಿಂದ ಪ್ರಮಾಣೀಕರಣಗಳನ್ನು ಬಯಸಿದರೆ ಕೋರ್ಸೆರಾ, EDX ಅಥವಾ ಲಿಂಕ್ಡ್ ಇನ್ ಲರ್ನಿಂಗ್ ಅನ್ನು ಪ್ರಯತ್ನಿಸಬಹುದು. ಒಟ್ಟಿನಲ್ಲಿ ನಾವು ಫ್ರೀ ಆನ್ಲೈನಿಂಗ್ ಕೋರ್ಸನ್ನು ನಮ್ಮ ಫ್ರೀ ಟೈಮಿನಲ್ಲಿ ಕಲಿತು ಅದರಲ್ಲಿ ಪರಿಣಿತಿ ಪಡೆದರೆ ಇದು ನಮಗೆ ಮುಂದಿನ ದಿನಗಳಲ್ಲಿ ತುಂಬ ಉಪಯುಕ್ತಕಾರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗ ವಿದ್ಯಾರ್ಥಿಗಳು ಕೈಯಲ್ಲಿ ಮೊಬೈಲ್ ಸಹಜವಾಗಿ ಕಂಡುಬರುತ್ತದೆ. ಈ ಮೊಬೈಲ್ನಿಂದ ಅವರು ಆನ್ಲೈನ್ ಸರ್ಟಿಫಿಕೇಷನ್ ಕೋರ್ಸ್ಗಳಿಗೆ ಒತ್ತು ಕೊಟ್ಟರೆ ಮುಂದೆ ಅವರು ಪ್ಲೇಸ್ಮೆಂಟ್ಗೆ ಅಥವಾ ಅವರ ಜೀವನಕ್ಕೆ ತುಂಬ ಸಹಾಯಕಾರಿ ಆಗುತ್ತದೆ. ಆನ್ಲೈನ್ ಸರ್ಟಿಫಿಕೇಷನ್ ಕೋರ್ಸ್ ನಮ್ಮ ಜಾಬ್ ಗ್ಯಾರಂಟಿ ಮಾಡಲು ತುಂಬ ಸಹಾಯಕಾರಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಆನ್ಲೈನ್ ಸರ್ಟಿಫಿಕೇಷನ್ ವೃತ್ತಿ ಪ್ರಗತಿಗೆ ಹೆಬ್ಬಾಗಿಲು ಈ ವಿಷಯದ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಪೆಸಿಟಿಮ್ನ ಮೆಕ್ಯಾನಿಕಲ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಪ್ರವೀಣ್ R ಅವರು.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.